ಮಾದಿಗ ಸಮುದಾಯದ ಅಧುಕೃತ ಜನಸಂಖ್ಯೆಯನ್ನು ರಾಜ್ಯದ ಮುಂದೆ ಪ್ರತಿಪಾದನೆ ಮಾಡೋದಕ್ಕೆ ಅನೇಕ ಮಹನೀಯರು ಕೆಲಸವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ವೇದಿಕೆ ಮೇಲೆ ಎಲ್ಲರ ಮಹನೀಯರ ಪ್ರತಿಫಲ ಮೂವತ್ತಾರು ಅನೇಕ ಹೋರಾಟಗಾರರ ಪರಿಶ್ರಮ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮಹನೀಯರ ಪರಿಶ್ರಮ, ಸಹಕಾರ, ಇದಕ್ಕೆ ಸಹಕಾರವನ್ನ ಕೊಟ್ಟಂತ ಎಲ್ಲ ಮಹನೀಯರಿಗೆ ಸಮಾಜದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಇವತ್ತು ಯಾಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಶಾಶ್ವತ ಆಯೋಗ ಶಾಶ್ವತ ಆಯೋಗದ ರಚನೆ ಆದ್ಮೇಲೆ ಯಾವುದೇ ಸರ್ಕಾರ ಇದ್ದಾಗ್ಲೂ ಈ ಪರಿಷ್ಕರಣೆಯ ಬಗ್ಗೆ ಆದೇಶವನ್ನು ನೀಡುವ ಅಧಿಕಾರ ಸರ್ಕಾರಕ್ಕೆ ಇರ್ತದೆ. ಆ ಶಾಶ್ವತ ಆಯೋಗ ಅವಶ್ಯಕತೆ ಇದ್ದಾಗ ಪರಿಷ್ಕರಣೆಗೆ ವರದಿಗಳನ್ನು ನೀಡಬಹುದು. ನಾಲ್ಕು ದಾಸ್ ದಾಸ್ ಅವರ ವರದಿಯ ನಂತರ ನಂತರ ಅನ್ಕೋಬೇಕು ಜನಗಣತಿ, ಹಿಂದುಳಿದ ವರ್ಗಗಳ ಜನಗಣತಿ ನಂತರದ ವರದಿ ಅಂತ ನಾವು ಪರಿಗಣಿಸಲೇಬೇಕು. ಆ ಶಾಶ್ವತ ಆಯೋಗವನ್ನ ಈ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಆದಾದ ಮೇಲೆ ಮತ್ತೊಂದು ಸಮುದಾಯ ಅಪ್ರೋಚ್ ಮಾಡ್ಬೋದು.
ಇಲ್ಲಿ ಸುಮಾರು ನಮಗೆ ಗೊತ್ತಿಲ್ಲಂಗೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಜನ ನಮ್ಮ ಮಾದಿಗ ಪೌರ ಕಾರ್ಮಿಕ ಕುಟುಂಬಗಳಿವೆ. ಇದರಲ್ಲಿ ಡಿ ಪಿ ಎಸ್ ಪೌರ ಕಾರ್ಮಿಕರ ಸಂಖ್ಯೆ ಟೋಟಲ್ ಹದಿನಾಲ್ಕರಿಂದ ಹದಿನೈದು ಸಾವಿರ ಜನ ಇದ್ದಾರೆ D P S direct payment ಸಿಸ್ಟಮ್ಗೆ. ಇದರಲ್ಲಿ ಆರುನೂರು ಜನ ಮೇಸ್ತ್ರಿಗಳಿದ್ದಾರೆ. ಆರುನೂರು ಜನ ಮೇಸ್ತ್ರಿಗಳಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಸರ್ ಮುನ್ನೂರು ಮುನ್ನೂರೈವತ್ತು ಜನ ನಮ್ಮ ಪೌರ ಕಾರ್ಮಿಕ ಮಾದಿಗ ಸಮಾಜದವರಿದ್ದಾರೆ ಮೇಸ್ತ್ರಿಗಳು. ಮಿಕ್ಕಿದವರು ತಮಿಳಿಯನ್ಸ್ ಇದ್ದಾರೆ, ಬೇರೆ ಬೇರೆ ಗೌಡಾಸ್ ಇದ್ದಾರೆ, ಅದರಲ್ಲಿ ಲಿಂಗಾಯತ್ಸ್ ಇದ್ದಾರೆ. ಈ ಆರುನೂರು ಜನರಲ್ಲಿ ಮುನ್ನೂರು ಮುನ್ನೂರೈವತ್ತು ಜನ ಮಾತ್ರನೇ ನಮಗೆ ಮೇಸ್ತ್ರಿಗಳು ಸಿಗೋದು. ಆವಾಗೆಲ್ಲ ಕೌನ್ಸಿಲರ್ಸು, ನಗರಸಭಾ ಸದಸ್ಯರು ಅವ್ರಿಗೆ ಬೇಕಾಗಿರೋರನ್ನ ಅವ್ರ ಹಿಂದೆ ಇರೋರ್ನ ತಗೊಂಡು ಬಂದು ಮೇಸ್ತ್ರಿಯಾಗಿ ಸೇರ್ಪಡೆ ಮಾಡಿದ್ದಾರೆ. ಈಗ ಅವರೆಲ್ಲನೂ ಕಾಯಂ ಆದ್ರೂ ಕೂಡ ಅವ್ರು ಗುಡಿಸೋ ಕೆಲಸಕ್ಕೆ ಯಾವತ್ತೂ ಹೋಗಿಲ್ಲ.
ಅವರು ಜನರಲ್ ಕ್ಯಾಟಗರಿಯಲ್ಲಿ ಬಂದು ತೂರ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಕೂಡ್ಸೋ ಕೆಲಸಕ್ಕೆ ಇವಾಗ ಕಾಯಂ ಆದ್ರೂ ಕೂಡ ಅವ್ರು ಹೋಗೋದಿಲ್ಲ. ಅವರು ಇದರಲ್ಲಿ ಮುನ್ನೂರ ಐವತ್ತು ಜನ ಮಾತ್ರನೇ ಸಿಗೋದು. ನಮಗೆ ಕೇರಿಗಳ ಲೆಕ್ಕ ತಗೊಂಡ್ರೆ ಕರೆಕ್ಟಾಗಿ ಸಿಗ್ತವೆ. ನಾವು ಪೌರ ಕಾರ್ಮಿಕರ ಕೇರಿಗಳು ಎಪ್ಪತ್ತೆರಡು ಕೇರಿಗಳಂತ ಗುರುತಿಸ್ಕೊಂಡಿದ್ವಿ. ನಮ್ಮ ಎಚ್ ಆಂಜನೇಯ ಸಾಹೇಬರು, ನಮ್ಮ ವಿಜಯ್ ಕುಮಾರು, ನಾವೆಲ್ಲ ಸುಮಾರು ಕೇರಿಗಳು ರೌಂಡ್ ಹೊಡೆದ್ವಿ. ಅದ್ದೂರಿಯಾಗಿ ನಾವೆಲ್ಲ ಎಲ್ಲ ಕಡೆ ಸುತ್ತಾಡ್ಸಿದ್ವಿ. ಆ ಚಂದ್ರಪ್ಪ ಸರ್ ಬಂದಿದ್ರು. ಈ ಕೇರಿಗಳ ಲೆಕ್ಕ ಹಾಕೊಂಡ್ರೆ ಜನಸಂಖ್ಯೆ ಜಾಸ್ತಿ ಸಿಗುತ್ತೆ. ನಾವು ಬರೀ ಪೌರ ಕಾರ್ಮಿಕರು ಆಮೇಲೆ ಏನು ಮೇಸ್ತ್ರಿಗಳು ತಗೊಂಡ್ರೆ ಕಡಿಮೆ ಸಂಖ್ಯೆಯಲ್ಲಿ ಸಿಗ್ತಾರೆ. ನಾವು ಕೇರಿಗಳ ಲೆಕ್ಕ ತಗೊಂಡು ಆ ಲಾಸ್ಟ್ ಟೈಮ್ ನಾವೆಲ್ಲ ಏನು ಹೋಗಿದ್ವಿ ಅದನ್ನ ಸಾಧ್ಯವಾದಷ್ಟು ಸುತ್ತಾಡಿಕ್ಕೆ ಅಷ್ಟು ಬಂದು ಈ ಸಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ತಮಗೆಲ್ಲ ಹಿರಿಯರಿಗೆ ನಾವು ಭರವಸೆ.
ನೋಂದಣಿ ಮಾಡಬೇಕಂತ ವಿನಂತಿ ಮಾಡ್ತೀನಿ. ನಾಗಮೋಹನ್ ದಾಸ್ ಅವರ ಕಾಲದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇರೋದರಿಂದ ಈ ಸಮುದಾಯ ಏನಿದೆ ಅದನ್ನು ಮಾದಾರ ಮಹಾಸಭಾ ಮುಖಾಂತರ ಮನವಿ ಮಾಡಿದ್ದೇವೆ. ತಾವೆಲ್ಲ ಕೂಡ ಜನಗಣತಿಯಲ್ಲಿ ಭಾಗವಹಿಸಿ ನೋಂದಾವಣಿ ಮಾಡಿಸಲೇಬೇಕು ಅಂತೇಳ್ಬಿಟ್ಟು ಒತ್ತಾಯವನ್ನು ಈ ದಿನ ಮಾಡಿದ್ದೀವಿ. ಅದರ ಮುಖಾಂತರ ಈ ಜನಸಂಖ್ಯೆ ಎಷ್ಟಿದೆ ಅನ್ನೋದು ರುಜುವಾತಾಗಬೇಕಾಗಿದೆ. ಮೊನ್ನೆ ಸಾಕಷ್ಟು ಪ್ರಮಾಣದಲ್ಲಿ ಬರೆಸಿಲ್ಲ, ಇನ್ನು ಬಿಟ್ಟು ಹೋಗಿದೆ ಅನ್ನೋ ವಾದ ನಮ್ಮಲ್ಲಿದೆ. ಅದಕ್ಕೆ ನಾನು ಮನವಿ ಮಾಡಿದ್ದೀನಿ. ಹಾಗಿದ್ದಲ್ಲಿ ನೀವು ಬರೆಸಿರಿ ಅಂತ ಹೇಳಿದ್ದೀನಿ. ಎಲ್ಲ ಬರೆಸೋ ಕೆಲಸವನ್ನು ನಮ್ಮ ನಾಯಕರುಗಳೆಲ್ಲ ಆಂಜನೇಯವರು, ನಾರಾಯಣಸ್ವಾಮಿಯವರು, ಚಂದ್ರಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಇಲ್ಲಿ ಸೇರಿ ಮಾಡಿದ್ದೀವಿ. ಇದನ್ನು ಇದನ್ನು ಯಶಸ್ವಿಯಾಗಲಿ. ನಾವಿಷ್ಟೇ ಹೇಳ್ತೀವಿ, ನೀವೆಲ್ಲ ಕೂಡ ನಿಮ್ಮ ನಿಮ್ಮ ಜಾತಿಯ ಮೂಲ ಜಾತಿಯ ಹೆಸರನ್ನು ಬರೆಸಿ ನಿಮ್ಮ ಜಾತಿಯನ್ನು ಗುರುತು ಮಾಡಬೇಕು. ಕ್ರಿಶ್ಚಿಯನ್ ಅಂತ ಬರೆಸಬೇಡಿ, ಬುದ್ಧ ಅಂತ ಬರೆಸಬೇಡಿ, ನಿಮ್ಮ ಮೂಲ ಜಾತಿಯನ್ನೇ ಬರೆಸಿ ಅಂತ ಒತ್ತಾಯ ಮಾಡ್ತೀವಿ. ಸಮುದಾಯಕ್ಕೂ ವಿಶೇಷವಾಗಿ ಮಾದಿಗ ಸಮುದಾಯಕ್ಕೆ ಸೇರಿಸ್ತಾರೆ, ಮಾದಿಗ ಅಂತ ಬರೆಸಬೇಕಾಗ್ತದೆ ಮತ್ತು ಹೊಲೇರಿನಲ್ಲಿ ಹೊಲೇರು ಬರೆಸಬೇಕಾಗ್ತದೆ, ಅವರೇ ಬರೆಸಬೇಕು, ಲಂಬಾಣಿ ಲಂಬಾಣಿ ಬರಬೇಕು, ಪ್ರಮಾಣ ಅವರೂ ಬರೆಸಬೇಕು. ಯಾವುದೇ ಒಂದು ವರ್ಗದವರು ಅಂತ ಅವರವರ ಜಾತಿಯ ಬಿಟ್ಟು ಹೋಗಿದ್ರನ್ನ ಎಲ್ಲರನ್ನೂ ಸೇರಿಸೋಕ್ಕೊಂದು ಸದಾವಕಾಶ ಇದೆ, ಎಲ್ಲರೂ ಸೇರಿಸಲಿ ಅಂತ ಮನವಿ ಮಾಡ್ತೀವಿ. ವಿಶೇಷವಾಗಿ ನಾಳೆ ನಗರದಲ್ಲಿ ಇರುವಂಥ ನಮ್ಮ ಮಾದಾರ ಮಹಾಸಭೆಗೆ ಸಂಬಂಧಪಟ್ಟಂಥ ಜನ ಮುಖಂಡರು ಏನಿದ್ದಾರೆ, ಸಫಾಯಿ ಕರ್ಮಚಾರಿ ಸಮುದಾಯ ವಿಶೇಷವಾಗಿ ಹೆಚ್ಚು ಜನಸಂಖ್ಯೆ ಮಾದಾರ ಸಮುದಾಯಕ್ಕೆ ಸೇರೋದ್ರಿಂದ ಅವರನ್ನ ವಿಶೇಷವಾಗಿ ಮೇಸ್ತ್ರಿಗಳನ್ನ, ಮುಖ್ಯಸ್ಥರನ್ನ ಮತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಮಾದಿಗ ದಂಡೋರ, ದಲಿತ ಸಂಘರ್ಷ ಸಮಿತಿಗಳು ಮೂವತ್ತೈದು ವರ್ಷ ಹೋರಾಟ ಮಾಡಿರುವ ಜನರನ್ನು ಕೂಡ ಕರೆಸ್ತಾ ಇದ್ದೀವಿ. ಅವರನ್ನು ಕೂಡ ಮತ್ತೆ ಇದರಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕಂತ ಹೋರಾಟ ಸಮಿತಿಗಳು ಕೂಡ ಮನವಿ.